ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪ ಸಾಮಾನ್ಯ. ಅನುದಾನ ಅಭಿವೃದ್ಧಿ ವಿಚಾರದಲ್ಲಿ ನಾಯಕರುಗಳು ಒಬ್ಬರಿಗೆ ಒಬ್ಬರು ಟಕ್ಕರ್ ಕೊಡ್ತಾನೆ ಇರ್ತಾರೆ. ಆದರೆ ಪ್ರಧಾನಿ ನರೇಂದ್ರ ಮೋದಿ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆಂದು ಸಿಎಂ siddaramaiah ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ಸಂಸದ ತೇಜಸ್ವಿ ಸೂರ್ಯ ಅಮಾವಾಸ್ಯೆ ಎಂದು ಹೀಯಾಳಿಸಿದ್ದಾರೆ. ಈ ವಿಚಾರಕ್ಕೆ ಕೇಸರಿ congress ವಾಗ್ಯುದ್ಧ ಜೋರಾಗಿದೆ.
ಕೈಕಮಲ ಫಂಡ್ ಫೈಟ್, ಮೋದಿ ರಾಜ್ಯದ ವಿರೋಧಿ ಎಂದ ಸಿಎಂ. MP ತೇಜಸ್ವಿ ಸೂರ್ಯನನ್ನ ಅಮಾವಾಸ್ಯೆ ಎಂದು ಹೀಯಾಳಿಸಿದ ಸಿದ್ದು. ಸಿಎಂ ಡಿಸಿಎಂ ಮಾತಿಗೆ ಕೆರಳಿ ಕೆಂಡವಾದ ಕೇಸರಿ ನಾಯಕರು.
ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ. ಸುಮಾರು ನಲವತ್ತು ಕಿಲೋಮೀಟರ್ ಟನಲ್, ಅದಕ್ಕೆ ಟೀಕೆ. ಯಾರೊಬ್ಬ ಎಂ ಪಿ, ನಾನೇ ಹೇಳಕ್ ಹೋಗುದಿಲ್ಲ ನಾನು. ಬರೀ ಖಾಲಿ ಡಬ್ಬ, ಬರೀ ನಾಯ್ಸ್, ಬರೀ ಟ್ವೀಟ್ ಮಾಡೋದು ಇದೇ ಆಗೋಯ್ತು.
ಯಾರ ಮಖದಲ್ಲಿ ತೇಜಸ್ ಇದೆ, ಯಾರ ಮಖದಲ್ಲಿ ತೇಜಸ್ ಇಲ್ಲ, ಯಾರ ಅಮಾವಾಸ್ಯೆ, ಯಾರ ಪೌರ್ಣಮಿ, ಎಲ್ಲ ಜನ ತೀರ್ಮಾನ ಮಾಡೋದು. ಜನತಾ ಜನಾರ್ದನ ಅವ್ರು ತೀರ್ಮಾನ ಮಾಡಲಿ ಅಮಾವಾಸ್ಯೆ ಯಾರು, ಪೌರ್ಣಮಿ ಯಾರು ಅಂತ.
ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡ್ತಿದೆ ಅನ್ನೋದು congress ನಾಯಕರ ವಾದ. ಅನುದಾನ ಹಂಚಿಕೆ ವಿಚಾರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಕುಸ್ತಿಗೆ ಇಳಿದಿರುವ ಕೈ ನಾಯಕರು ಮೋದಿ ವಿರುದ್ಧ ವಾಗ್ದಾಳಿ ನಡೆಸುತ್ತಲೇ ಬಂದಿದ್ದಾರೆ. ಬೆಂಗಳೂರಿನ ಗಾಂಧಿನಗರದಲ್ಲಿಂದು ನಡೆದ ವೈಟ್ ಟ್ಯಾಪಿಂಗ್ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಸಿಎಂ siddaramaiah ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮೋದಿಯವರು ಎಷ್ಟು ಒಳ್ಳೆಯವರ ರೀತಿಯಲ್ಲಿ ಕಾಣುತ್ತಾರೋ ಅವರಿಗೆ ಅಷ್ಟೇ Karnataka ದ ಬಗ್ಗೆ ದ್ವೇಷವಿದೆ. ಮೋದಿ ಮೋದಿ ಎಂದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹೋಟ್ ಹಾಕ್ತೀರಲ್ಲ, ನಿಮ್ಮ ಎಂಪಿ ಯಾವಾಗಲಾದರೂ Karnataka ಕ್ಕೆ ಅನ್ಯಾಯ ಆಗಿದೆ ಎಂದು ಹೋಗಿ ಕೇಳಿದ್ದೀರಾ? ಅವನು ಯಾರೋ ಎಂಪಿ ಇದ್ದಾನಲ್ಲ ಸೂರ್ಯ, ಅವನಿಗೆ ಅಮಾವಾಸ್ಯೆ ಅಂತ ನಾನು ಕರಿತೇನೆಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನರೇಂದ್ರ ಮೋದಿಯವರು, ಇದೇ ನರೇಂದ್ರ ಮೋದಿಯವರು ಎಂಟು ವರ್ಷಗಳು ತೆರಿಗೆ ಎಲ್ಲ ವಸೂಲು ಮಾಡಿಬಿಟ್ರು. ಎಂಟು ವರ್ಷಗಳು. ಈಗ ಇದ್ದಕ್ಕಿದ್ದಾಗ್ಲೇನೆ ನಾಲ್ಕು ರೇಟ್ ಇದ್ದದನ್ನ ಎರಡು ರೇಟ್ ಮಾಡಿಬಿಟ್ರು, ರ್ಯಾಷನಲೈಸ್ ಮಾಡಿಬಿಟ್ರು. ಎಂಟು ವರ್ಷ ತೆರಿಗೆ ತಕೊಂಡು ಈಗ ನರೇಂದ್ರ ಮೋದಿ ಅವರು ಫೋಟೋ ಹಾಕೊಂಡು ನಾವು Deepavali gift, Deepavali gift, Deepavali gift ಅಂತಾರಲ್ಲ, ಇದು ನ್ಯಾಯನ? ಸೂರ್ಯ ಅಮಾವಾಸ್ಯೆ ಅಂತ ಕರಿತೀನಿ ನಾನು ಅವನಿಗೆ.
ಸೂರ್ಯ ಇಲ್ಲಿ ಮಂತ್ರಿ ಇದ್ದಾರೆ, ಈ ಅಮ್ಮ ಯಾರವರು, ಶೋಭಾ ಕರಂದ್ಲಾಜೆ, ಒಂದು ದಿನ ಬಾಯಿ ಬಿಡ್ಲಿಲ್ಲ.
siddaramaiah ಅಷ್ಟೇ ಅಲ್ಲ, ಡಿಸಿಎಂ dk shivakumar ಸಹ ಕೇಂದ್ರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಬಿಜೆಪಿಯವರಿಗೆ ನಾನು ಕೇಳ್ತೇನೆ, ಕಸ ಎಲ್ಲಿ ಬಿದ್ದಿದೆ, ರಸ್ತೆ ಗುಂಡಿ ಎಲ್ಲಿದೆ ಎಂಬುದನ್ನ ಫೋಟೋ ತೆಗೆದು ಹಾಕಿ ಅಂತ ಯಾವ ಸರ್ಕಾರ ಹೇಳುತ್ತೀರಿ? ಈ ದಿಟ್ಟ ಕ್ರಮವನ್ನ ತಗೊಂಡು ಕೆಲಸ ಮಾಡ್ತಿರೋದು dk shivakumar. ಬಿಜೆಪಿಯವರು ನಲವತ್ತು ಕಿಲೋಮೀಟರ್ ಉದ್ದದ ಟನಲ್ ರಸ್ತೆ ಬಗ್ಗೆ ಟೀಕೆ ಮಾಡ್ತಾರೆ, ಅದಕ್ಕೆ ಅವನು ಯಾರೋ ಒಬ್ಬ ಎಂಪಿ ಟೀಕೆ ಮಾಡ್ತಾನೆ ಎಂದು ಸಂಸದ ತೇಜಸ್ವಿ ಸೂರ್ಯ ವಿರುದ್ಧ ಕಿಡಿಕಾರಿದ್ದಾರೆ.
ಸುಮಾರು ನೂರ ಹದಿಮೂರು ಕಿಲೋಮೀಟರ್ ಟನಲ್, ಅಯ್ಯೋ ಟನಲ್ ಅಂತೀನಿ, ಎಲಿವೇಟೆಡ್ ಫ್ಲೈಓವರ್ ಮಾಡಕ್ಕೆ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಯಾವಾಗ ತೆಗೆದುಕೊಂಡಿದ್ರು ನೂರ ಹದಿಮೂರು ಕಿಲೋಮೀಟರ್? ನೂರ ಹದಿಮೂರು ಕಿಲೋಮೀಟರ್ ಯಾವ ಕಾಲದಲ್ಲಿ ತೆಗೆದುಕೊಂಡಿದ್ರು? ಸುಮಾರು ನಲವತ್ತು ಕಿಲೋಮೀಟರ್ ಟನಲ್, ಅದಕ್ಕೆ ಟೀಕೆ ಯಾರೋ ಒಬ್ಬ ಎಂ ಪಿ, ನಾನು ಹೆಸರು ಹೇಳಕ್ ಹೋಗುದಿಲ್ಲ ನಾನು. ಬರೀ ಖಾಲಿ ಡಬ್ಬ, ಬರೀ ನಾಯ್ಸ್, ಬರೀ ಟ್ವೀಟ್ ಮಾಡೋದು ಇದೇ ಆಗೋಯ್ತು. ಒಂದು ರೂಪಾಯಿ ಒಬ್ಬ ಎಂ ಪಿ, ಬೆಂಗಳೂರು ನಗರದಲ್ಲಿ ಐದು ಜನ ಎಂ ಪಿಗಳು ಗೆಲ್ಲಿಸಿದ್ದೀರಿ. ನಿರ್ಮಲಾ ಸೀತಾರಾಮನ್ ಕೇಂದ್ರದ ಮಂತ್ರಿ, ಹತ್ತು ರೂಪಾಯಿ ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಇಲ್ಲೇ ನೀವು ಏನ್ ಕೊಡ್ತೀರೋ ಶಿಕ್ಷೆಗೆ ನಾನು ಒಳಗಾಗ್ತೀನಿ.
ಸಂಸದ ತೇಜಸ್ವಿ ಸೂರ್ಯ ವಿರುದ್ಧ ಸಿಎಂ ಡಿಸಿಎಂ ಸೇರಿದಂತೆ congress ನಾಯಕರು ಮುಗಿಬಿದ್ದ ಬೆನ್ನಲ್ಲೇ ಕೇಸರಿ ನಾಯಕರು ಕೆಂಡ ಕೆಂಡವಾಗಿದ್ದಾರೆ. ಸಂಸದ ತೇಜಸ್ವಿ ಸೂರ್ಯಗೆ ಅಮಾವಾಸ್ಯೆ ಎಂದು ಹೀಯಾಳಿಸಿದ್ದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚುನಾಯಿತ ಪ್ರತಿನಿಧಿ ಬಗ್ಗೆ ಅವಹೇಳನಕಾರಿ ಮಾತು ಗೌರವ ತರಲ್ಲ, ಕೇಂದ್ರ ಸರ್ಕಾರ ಎಂದಿಗೂ ರಾಜ್ಯಕ್ಕೆ ಅನ್ಯಾಯ ಮಾಡಿಲ್ಲ ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಮಖ ನೋಡ್ಕೊಂಡ್ಲಿ ಯಾರ್ಯಾರು ಬೇಕಾದ್ರು ಎಲ್ಲರೂ ನನ್ನೂ ಸೇರಿಸಿ ಎಲ್ಲರೂ ಮಖ ನೋಡ್ಕೊಳಣ. ನನ್ನ ಮಖನೂ ನಾನು ನೋಡ್ಕೊಂತೀನಿ, ಸೂರ್ಯನ ಮಖನೂ ನೋಡ್ಕೊಳ್ರಿ, siddaramaiah ನ ಮಖನೂ ನೋಡಿ, ಎಲ್ಲರ ಮಕ್ಕಳು ನೋಡ್ಕೊಳಣ. ಜನ ತಾನೇ ಹೇಳ್ಬೇಕು ಯಾರ ಮಖದಲ್ಲಿ ತೇಜಸ್ ಇದೆ, ಯಾರ ಮಖದಲ್ಲಿ ತೇಜಸ್ ಇಲ್ಲ, ಯಾರ ಅಮಾವಾಸ್ಯೆ, ಯಾರ ಪೌರ್ಣಮಿ, ಎಲ್ಲ ಜನ ತೀರ್ಮಾನ ಮಾಡೋದು. ಜನತಾ ಜನಾರ್ದನ ಅವ್ರು ತೀರ್ಮಾನ ಮಾಡಲಿ ಅಮಾವಾಸ್ಯೆ ಯಾರು, ಪೌರ್ಣಮಿ ಯಾರು ಅಂತ. ಗುಂಡಿಗಳು ನೋಡಿದ್ರೆ ಗೊತ್ತಾಗಲ್ಲ. ಆ ರಾಜ್ಯದಲ್ಲಿ ಬಿದ್ದಿರೋ ಗುಂಡಿಗಳು, ಬೆಂಗಳೂರಲ್ಲಿ ಬಿದ್ದಿರೋ ಗುಂಡಿಗಳು ಗೊತ್ತಾಗ್ತೈತೆ. ಆ ಯಾರು ಅಮಾವಾಸ್ಯೆ, ಯಾರು ಪೌರ್ಣಮಿ ಅನ್ನೋದು ಪಕ್ಕಾ ಗೊತ್ತಾಗ್ತೈತೆ. ಇನ್ನೇನು ಬೇರೆ ಅದೇನೋ ಅಂಗೈಗೆ ಅಂಗಡಿ, ಅಂಗೈಗೆ ಕನ್ನಡಿ, ಹಾಂ ಅಂಗೈ ಉಂಡಿಗೆ ಕನ್ನಡಿ ಬೇಕಾ ಅಂತ.
ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಬರಬೇಕಾದ ಅನುದಾನದ ವಿಚಾರದಲ್ಲಿ ರಾಜ್ಯ congress ನಾಯಕರು ಕೇಂದ್ರ ನಾಯಕರ ವಿರುದ್ಧ ಆರೋಪಕ್ಕೆ ಇಳಿದಿದ್ದಾರೆ. ಆದರೆ ಸಿಎಂ siddaramaiah ಸಂಸದ ತೇಜಸ್ವಿ ಸೂರ್ಯಗೆ ಅಮಾವಾಸ್ಯೆ ಎಂದಿದ್ದಕ್ಕೆ ಕೇಸರಿ ನಾಯಕರು ಕೆಂಡ ಕೆಂಡವಾಗಿದ್ದು, ಈ ಆರೋಪ ಪ್ರತ್ಯಾರೋಪಗಳು ಮುಂದಿನ ದಿನಗಳಲ್ಲಿ ಅದ್ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. Veeresh Dani, political bureau, Guarantee News, Bengaluru.